ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ತಂತ್ರ ಮಂತ್ರದ ಸಮಸ್ಯೆಗಳೇನಿರ್ತಾವೆ, ಆ ಒಂದು ಆತ್ಮಗಳ ಸಮಸ್ಯೆಗೆ ಮರಣಶಾಸನವನ್ನು ಬರೀತಕ್ಕಂಥದ್ದು. ಅಂದರೆ ಒಂದು ರೀತಿಯಾಗಿ ಇದು ಮರಣ ಮೃದಂಗ. ಅದು ಹೇಗೆ ನೀವೆಲ್ಲ ವಿಡಿಯೋಸಲ್ಲೂ ಹೇಳ್ತಾ ಇರ್ತೀರಾ, ತಂತ್ರಮಂತ್ರ ಇತ್ಯಾದಿ ಕಾರ್ಯಗಳನ್ನು ಮಾಡಿದಂತಹ ಪಕ್ಷದಲ್ಲಿ ದೋಷ ಇತ್ಯಾದಿ ಇರುತ್ತೆ, ಅದನ್ನು ನಿವಾರಣೆ ಮಾಡ್ಕೋಬೇಕು. ಅಥವಾ ತಂತ್ರ ಮಂತ್ರ ಸಮಸ್ಯೆಯನ್ನು ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ದೋಷ ಇತ್ಯಾದಿ ಇಲ್ಲ, ಆಗಾಮಿ ಕರ್ಮಗಳನ್ನು ಮಾಡ್ಕೊಳ್ಳಿಕ್ಕೆ ತೊಂದರೆ ಕೊಡ್ಲಿಕ್ಕೆ ಆ ರೀತಿಯಾಗಿ ಕಾರ್ಯವನ್ನು ಮಾಡಿರ್ತಾರೆ ಅನ್ನೋದಾದ್ರೆ ಪರಿಹಾರ ಹೀಗೆ ಮಾಡ್ಕೋಬೇಕು ಅಂತ ಹೇಳ್ತೀರ. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಈ ಒಂದು ಮರಣ ಮೃದಂಗ ಅಂದ್ರೆ ನೆಗೆಟಿವಿಟಿ ಏನು ಬಾಧೆ ಕೊಡ್ತಾ ಇರ್ತಾವೆ, ಯಾರಿಗೆ ದೋಷಗಳಿರೋದಿಲ್ಲ, ಯಾರು ಯಾವುದೇ ಕರ್ಮ ಫಲಗಳಿಗೆ ಸಿಲುಕಿರೋದಿಲ್ಲ, ನಿಮ್ಮ ಜಾತಕ ನೋಡಿಸ್ತೀರಾ ಅಂತ ಸಂದರ್ಭದಲ್ಲಿ ದೋಷಗಳಿರೋದಿಲ್ಲ, ಅಥವಾ ನೀವು ಯಾರಿಗೂ ಕೂಡ ಹಾನಿ ಮಾಡ್ತಕ್ಕಂಥವ್ರಾಗಿರೋದಿಲ್ಲ, ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೋತಾ ಇರ್ತಾರೆ. ಅಂದ್ರೆ ಬೇಕು ಅಂತ ಹೊಟ್ಟೆ ಕಿಚ್ಚಿಗೆ, ಹೊಟ್ಟೆ ಕಿಚ್ಚಿನ ಕಾರಣದಿಂದ ತೊಂದರೆ ಬಾಧೆಗಳನ್ನ ಕೊಡ್ತಕ್ಕಂಥದ್ದಾಗುತ್ತೆ. ಆ ರೀತಿಯಾಗಿ ಯಾವುದೋ ಒಂದು ಉದ್ದೇಶಕ್ಕೆ ಒಬ್ಬ ಮನುಷ್ಯಗೆ ಹಾನಿ ಮಾಡಬೇಕು, ಆಸ್ತಿ ಕಿತ್ಕೋಬೇಕು, ಅಥವಾ ಯಾವುದೋ ಒಂದು ಉದ್ದೇಶಕ್ಕೆ, ಈಗ ಹೆಣ್ಣಿನ ಮೇಲೆ ಮೋಹ ಇರುತ್ತೆ, ಗಂಡಿನ ಮೇಲೆ ಮೋಹ ಇರುತ್ತೆ, ಪ್ರೀತಿ ಪ್ರೇಮ ಅಂತ ಆಗುತ್ತೆ, ಸಂಸಾರಗಳನ್ನು ನೋಡಿಬೇಕಂತ ಇರುತ್ತೆ, ಏನೇನೋ ದುರುದ್ದೇಶಗಳಿರ್ತಾವೆ. ಅವರು ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕಾಗಬಾರ್ದು, ಕಂಪನಿಗಳಿದ್ದಂಥ ಪಕ್ಷದಲ್ಲಿ ಆ ಕಂಪನಿಗಳನ್ನು ವಶಕ್ಕೆ ತಗೋಬೇಕು, ರಾಜಕೀಯ ಕಾರ್ಯಗಳನ್ನು ಮಾಡಬಾರ್ದು, ಅವರನ್ನ ಆ ಒಂದು ಹುದ್ದೆಯಿಂದ ಇಳಿಸ್ಬೇಕು, ಆ ಸೀಟ್ನಿಂದ ಇಳಿಸ್ಬೇಕು. ಈ ರೀತಿಯಾಗಿ ಬೇಕಾದಷ್ಟು ಕಾರಣಗಳಿರ್ತವೆ, ಬೇಕಾದಷ್ಟು ವಿಭಾಗಗಳು. ಮನುಷ್ಯನ ಬಗ್ಗೆ ನಿಮ್ಗೆ ಗೊತ್ತೇ ಇದೆಯಲ್ಲ. ಆ ಒಂದು ಕಾರಣಕ್ಕೋಸ್ಕರ ಕರ್ಮಫಲ ಎಲ್ಲ ಲೆಕ್ಕಾಚಾರ ಇಲ್ಲ, ಆದ್ರೆ ಮುಂದೆ ಹುಟ್ಟಿ ಲೆಕ್ಕಾಚಾರವನ್ನು ಮಾಡ್ಕೊಳ್ಳಿಕ್ಕೆ ಸುಕರ್ಮ ಕುಕರ್ಮ ಯಾವ ಯಾವ್ದನ್ನಾದ್ರೂ ಮಾಡ್ಕೋತಾ ಇರ್ಬೋದು. ಮುಂದಿನ ದಿನಗಳ ಲೆಕ್ಕಾಚಾರಕ್ಕೆ, ಮುಂದಿನ ಜನ್ಮದ ಲೆಕ್ಕಾಚಾರಕ್ಕೆ ಆಗಾಮಿ ಕರ್ಮಗಳನ್ನೇನಾದ್ರೂ ಮಾಡ್ತಾ ಇದ್ರೆ, ಆ ಕರ್ಮಫಲ ನಿರ್ಮಾಣಕ್ಕೆ ಕಾರ್ಯವನ್ನ ಮಾಡ್ತಾ ಇದ್ರೆ, ಅಂತಹ ಸಂದರ್ಭದಲ್ಲಿ ದೂಷಿತ ಆತ್ಮಗಳನ್ನ ದೇಹದಲ್ಲಿ ಸೇರ್ಪಡೆಗೊಳಿಸಿದ್ದರೆ ತಂತ್ರಮಂತ್ರದ ಮೂಲಕ ಅವುಗಳಿಗೆ ಮರಣ ಶಾಸನವನ್ನ ಬರೀಬಹುದು. ಈ ವಿಡಿಯೋದಲ್ಲಿ ವಿಷಯಗಳಿದೆ, ಲಭ್ಯ ಇದೆ, ನೋಡಿ ಹೇಗೆ ಯಾವ ರೀತಿಯಾಗಿ. ಆ ರೀತಿಯಾದಂಥ ಸರಳ ಮಾರ್ಗ ಅಂದ್ರೆ ಚೂಮಂತ್ರಕಾಳಿಯಿಂದ ಸಾಧ್ಯ ಇಲ್ಲ. ಪ್ರತಿಯೊಂದು ಕರ್ಮವನ್ನ ಮಾಡಲೇಬೇಕು, ಆ ಕರ್ಮಕ್ಕೆ ಫಲ ಎಂಬತಕ್ಕಂಥದ್ದಿದೆ. ನೀವು ಹಾಗೆ ಇಲ್ಲ ನಾನು ಏನು ಕರ್ಮ ಮಾಡೋದಿಲ್ಲ ಹಾಗೆ ಕೂತ್ಕೋತೀನಿ ಅಂತ ಅಂದ್ರೂ ಕೂಡ ಅದು ಒಂದು ರೀತಿಯಾಗಿ ಹಾನಿಕಾರಕ ಕರ್ಮ. ನೀ ಇರ್ತಕ್ಕಂಥ ಸಮಯವನ್ನ, ಈ ಮನುಷ್ಯ ಜನ್ಮವನ್ನ ಸದುಪಯೋಗ ಪಡಿಸಿಕೊಂಡಿಲ್ಲ ಎಂಬತಕ್ಕಂಥ ಅಪರಾಧಕ್ಕೆ ಗುರಿಯಾಗ್ತೀರ, ಧಾರ್ಮಿಕ ಅಪರಾಧಕ್ಕೆ.
ಹಾಗೆಯೇ ಈ ಒಂದು ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅದನ್ನು ಸರಿದೂಗಿಸಿಕೊಳ್ಳಲು ಅಥವಾ ನಿವಾರಣೆಯನ್ನು ಮಾಡಿಕೊಳ್ಳಲು ನೀವು ನಿಮ್ಮ ಶಕ್ತಿ ಯಥಾಶಕ್ತಿಮತಿ ಪ್ರಯತ್ನವನ್ನು ಅವಶ್ಯವಾಗಿ ಮಾಡಬೇಕು. ಹಾಗಾದ್ರೆ ಆ ಪ್ರಯತ್ನಗಳು ಯಾವುದು? ನಿಮಗೆ ಗೊತ್ತಿರುವಂತೆ ಈ ಮನುಷ್ಯ ವರ್ಗ ಎಂಬತಕ್ಕಂಥದ್ದೇನಿದೆ ಇದು ಪಂಚತತ್ವಗಳಿಂದ, ವಿಶೇಷವಾಗಿ ಪಂಚತತ್ವಗಳಿಂದ, ಪಂಚಭೂತಗಳಿಂದ, ಅಂದ್ರೆ ದೈವಿಕ ಶಕ್ತಿಯಿಂದ ರಚನೆ ಆಗಿರ್ತಕ್ಕಂಥದ್ದು. ಈ ದೈವಿಕ ಶಕ್ತಿಯಿಂದ ಏನು ರಚನೆಯಾಗಿದೆ, ಐದು ತತ್ವ ಇರೋ ಕಾರಣ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ನೆಗೆಟಿವಿಟಿ ಆತ್ಮಗಳೇನಿರ್ತಾವೆ ಅವು ಮೂರು ತತ್ವದಿಂದ ಇರ್ತಾವೆ. ಇಲ್ಲಿ ಗಮನಿಸಿ, ಮೂರು ತತ್ವದಿಂದ ಇರ್ತಾವೆ. ಹಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಿಮಗೂ ಗೊತ್ತಿದೆ. ಇದರಲ್ಲಿ ವಿಶೇಷವಾಗಿ ಪ್ರಧಾನವಾದದ್ದು ಕಾರಣ ಶರೀರಕ್ಕೆ, ಈಗ ಸೂಕ್ಷ್ಮ ಶರೀರದ ರೂಪದಲ್ಲಿ ಇರ್ತಾವೆ. ಕಾರಣ ಶರೀರಕ್ಕೆ ತಲುಪಬೇಕಂತ ಅಂದ್ರೆ ಇಲ್ಲಿ ಅಗ್ನಿತತ್ವ ಮತ್ತೆ ವಾಯುತತ್ವ ಈ ಎರಡು ತತ್ವಗಳು ನಷ್ಟವಾಗಬೇಕು. ಒಂದು ಸಕಾರಾತ್ಮಕವಾದಂತಹ ಪಕ್ಷದಲ್ಲಿ ಮಾತ್ರ ಕಾರಣ ಶರೀರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ಕಾರಣ ಶರೀರಕ್ಕೆ ಹೋಗ್ಬೇಕಂದ್ರೆ ಈ ಎರಡು ತತ್ವಗಳು ಇಲ್ದಂತೆ ಆಗ್ಬೇಕು, ಅಥವಾ ಇಲ್ಲ ಅನ್ನೋಂಗ್ ಮಾಡ್ಕೋಬೇಕು, ಅಥವಾ ಅದು ಧ್ಯಾನದಲ್ಲಿ ಶಕ್ತಿ ಸಂಚಯನವನ್ನು ಮಾಡ್ಕೊಳ್ಳೋದ್ರ ಮೂಲಕ ವಾಯುತತ್ವ ಅಗ್ನಿತತ್ವವನ್ನು ಇಲ್ದಂತೆ ಮಾಡ್ಕೋಬೇಕು. ಇದು ಸಕಾರಾತ್ಮಕ. ಆದರೆ ನಕಾರಾತ್ಮಕವಾಗಿರ್ತಕ್ಕಂಥದಕ್ಕೆ ಏನಾಯ್ತು, ಅವುಗಳಿಗೆ ಉಳಿದಿರೋದೇನು ಶಕ್ತಿಯುತವಾಗಿ ಅವು ಕಾರಣ ಶರೀರಕ್ಕೆ ಹೋಗೋದಿಲ್ಲ ಬಿಡಿ. ಇಲ್ಲಿ ಈ ತರದ ಪರಿಸ್ಥಿತಿನಲ್ಲೇ, ಹಾನಿಕಾರಕ ಪರಿಸ್ಥಿತಿನಲ್ಲೇ ಇದ್ದಾವೆ ಅಂದ್ರೆ, ಇನ್ನೊಂದು ದೇಹವನ್ನು ಸೇರ್ಕೊಂಡು ಸಮಸ್ಯೆ ಬಾಧೆಯನ್ನು ಕೊಡ್ತಾವೆ ಅಂದ್ರೆ ಅವುಗಳ ಉದ್ದೇಶ ನಮ್ಮನ್ನ ನಾವು ಕಾಪಾಡ್ಕೋಬೇಕು, ನಮಗ್ ನಾವು ಒಳ್ಳೇದ್ ಮಾಡ್ಕೋಬೇಕು ಅನ್ನೋದು ಇಲ್ವೇ ಇಲ್ಲ. ಇದ್ರೆ ಯಾರ ದೇಹಕ್ಕೂ ಕೂಡ ಬಂದು ಸೇರ್ಕೊಳ್ಳೋದಿಲ್ಲ, ಯಾರ ಜೀವನಕ್ಕೂ ಬಂದು ಸೇರ್ಕೊಳ್ಳೋದಿಲ್ಲ, ಯಾರಿಗೂ ತೊಂದರೆಯನ್ನ ಕೊಡೋದಿಲ್ಲ ಅಲ್ವಾ? ಹಾಗಿದ್ಮೇಲೆ ಒಂದು ದೇಹಕ್ಕೆ ಸೇರ್ಕೋತಾವೆ ಅಂದ್ರೆ ಕಾರಣ ಶರೀರಕ್ಕೆ ಹೋಗ್ತಕ್ಕಂಥ ವಿಚಾರಗಳು ಗೊತ್ತಿರೋದಿಲ್ಲ ಅಥವಾ ಪ್ರಯತ್ನನೇ ಮಾಡೋದಿಲ್ಲ ಅಂತ ಅರ್ಥ. ಹಾಗಿದ್ದಂತಹ ಪಕ್ಷದಲ್ಲಿ ಅವುಗಳಿಗೆ ಮೂಲ ಏನು ಹಾಗಾದ್ರೆ ಬದುಕಲಿಕ್ಕೆ? ವಾಯುತತ್ವ, ಅಗ್ನಿತತ್ವ. ಆಕಾಶ ತತ್ವದಲ್ಲಿ ಬುದ್ಧಿ ಇರುತ್ತೆ, ಅಗ್ನಿತತ್ವ ಅದನ್ನ ಜೀವಿತವಾಗಿಡ್ತಾ ಇರುತ್ತೆ, ಸೂಕ್ಷ್ಮ ಶರೀರವನ್ನ ಜೀವಿತವಾಗಿಡ್ತಾ ಇರುತ್ತೆ. ವಾಯುತತ್ವ ಆಧಾರ, ಏನು ಆತ್ಮಗಳಿಗೆ ಆಧಾರ ವಾಯುತತ್ವ. ಅದಕ್ಕೇನಾಗ್ತವೆ, ಯಾವೊಬ್ಬ ಮನುಷ್ಯನ ದೇಹದಲ್ಲಿ ಸೇರ್ಕೊಂಡಂತಹ ಪಕ್ಷದಲ್ಲಿ ಮನುಷ್ಯ ಊದ್ಕೊಳ್ತಾನೆ ಅಂದ್ರೆ ಅವುಗಳು ವಾಯುವನ್ನು ಹೆಚ್ಚು ಮಾಡ್ಕೋತವೆ. ಯಾಕಂದ್ರೆ ಮನುಷ್ಯ ಸೇವನೆಯನ್ನು ಮಾಡ್ತಾನೆ, ಉಸಿರಾಡ್ತಾನೆ. ಆ ಉಸಿರಾಟವೆಲ್ಲವನ್ನು ಕೂಡ ಅಶುದ್ಧ ವಾಯುವನ್ನಾಗಿ ಪರಿವರ್ತಿಸ್ತಾವೆ. ಈಗ ದೇಹ ಏನಾಗುತ್ತೆ, ಊದ್ಕೊಳ್ಳುತ್ತೆ, ಅದು ಮೇಲ್ಮುಖವಾಗಿ ಕಾಣ್ಬಿಡುತ್ತೆ. ಯಾಕೆಂದ್ರೆ ಪಂಚತತ್ವದ ದೇಹದಲ್ಲೇ ಈ ಒಂದು ಭೂತತ್ವ ಏನಿದೆ ಅದು ಹೀಗ್ಕೊಂಡಂತ ಊತ್ ಮನುಷ್ಯ ಊದ್ಕೊಂಡಂತ ಪಕ್ಷದಲ್ಲಿ ಕಾಣಿಸುತ್ತೆ. ಹಾಗೇನಾಗಿದೆ, ವಾಯುತತ್ವ. ಏ ಇವರು ಶರೀರ ಆಹಾರ ತಿಂದು ಮಾಡಿ ದಪ್ಪ ಆಗಿರೋದಲ್ಲ, ಏನೋ ರೋಗ ಅಂತೆ, ಏನೋ ಕಾಯಿಲೆ ಅಂತೆ, ಅದಕ್ಕೆ ಊದ್ಕೊಂಡಾರೆ ಅಂತ ಮಾತಾಡ್ತಾರೆ. ನೀವು ಕೇಳಿಬೇಕಾದ್ರೆ.
ಅವರು ಆಹಾರ ತಿಂದು ಮಾಡಿ ಗಟ್ಟಿಯಾಗಿರ್ತಕ್ಕಂಥದ್ದಲ್ಲ, ಬದಲಿಗೆ ಏನೋ ರೋಗ ಅಂತೆ ಊದ್ಕೊಬಿಟ್ಟಿದ್ದಾರೆ, ನೋಡಕ್ಕೆ ಆಗೋದಿಲ್ಲ, ಶಕ್ತಿನೇ ಇಲ್ಲ. ಅಲ್ಲ, ಓ ಆ ತರಗೆಲೆ ಹೆಂಗ ಅಲ್ಲಾಡ್ತಾರೆ ಅಂತಾರೆ. ಶಕ್ತಿನೇ ಇಲ್ಲ ಅಂದ್ರೆ ಶಕ್ತಿ ಇರುತ್ತೆ, ಅದು ಯಾವ್ದಿರುತ್ತೆ? ಕೆಟ್ಟ ವಾಯುತತ್ವದ ಆತ್ಮಕ್ಕಿರುತ್ತೆ. ಮನುಷ್ಯನ ನಿಜ ಆತ್ಮಕ್ ಬೇಕಂದ್ರೆ ಶುದ್ಧ ಗಾಳಿ ಬೇಕು, ಶುದ್ಧ ವಾಯು ಬೇಕು. ಗಾಳಿ ಇಲ್ದಿದ್ರೆ ಮನುಷ್ಯ ಸತ್ತೋಗ್ತಾನೆ. ಈಗ ನಿಮ್ಗೆ ಗೊತ್ತಾಯ್ತು, ದುಷ್ಟ ವಾಯುತತ್ವ ಹೆಚ್ಚಾಗಿದೆ ದೇಹದಲ್ಲಿ. ಆ ಸಂದರ್ಭ ಹೆಚ್ಚಾಗಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯನಿಗೆ ಮೈ ನೋವಾಗುತ್ತೆ. ಈಗ ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನೆಲ್ಲ ಏನ್ ತಗೋತಾರ ಅಥವಾ ತಗೋತಾರೆ, ಅದೆಲ್ಲವೂ ಕೂಡ ದೂಷಿತ ಆತ್ಮ ದೇಹದಲ್ಲಿರುವ ಕಾರಣದಿಂದ ಅವು ಮೊದಲು ಹಾಳು ಮಾಡೋದೇ ಹೊಟ್ಟೆಯನ್ನ. ಯಾಕೆ? ಹೊಟ್ಟೆ ಸಕ್ಷಮವಾಗಿದ್ದಂತಹ ಪಕ್ಷದಲ್ಲಿ, ಶುದ್ಧವಾಗಿದ್ದಂತಹ ಪಕ್ಷದಲ್ಲಿ, ಆರೋಗ್ಯಪೂರ್ಣವಾಗಿದ್ದಂತಹ ಪಕ್ಷದಲ್ಲಿ ಎಂತಹ ಮನುಷ್ಯರು ಯಾವ ರೀತಿ ಆಹಾರ ತಿಂದ್ರು ಅದ್ರಲ್ಲಿ ಏನಾದ್ರೂ ಒಂದು ಶಕ್ತಿ ಉತ್ಪನ್ನ ಆಗೇ ಆಗುತ್ತೆ. ಈ ಆಹಾರವನ್ನೇ ಕೂಡ ಸ್ವೀಕರಿಸಿದ್ರು ಕೂಡ ಅದು ಜೀರ್ಣ ಆದ್ರೂ ಕೂಡ ಕಲುಷಿತ ಆಗ್ಬೇಕು, ಜೀರ್ಣ ಆಗ್ಲಿಕ್ಕೆ ಬಿಡಬಾರ್ದು. ದೇಹದಾದ್ಯಂತ ರಕ್ತ ಸಂಚಾರಕ್ಕೆ, ರಕ್ತ ಉತ್ಪತ್ತಿಗೆ, ಈ ಎಲ್ಲಾ ಕಾರ್ಯಗಳಿಗೇನು ಹೊಟ್ಟೆಯಲ್ಲಿ ಆಹಾರ ಸೇವನೆ ಮತ್ತು ಅದರಲ್ಲಿ ನಡೀತಕ್ಕಂಥ ಕಾರ್ಯಾವಳಿಗಳ ಕಾರಣ. ಯಾರಿಗೆ ಹೊಟ್ಟೆ ಚೆನ್ನಾಗಿರುತ್ತೆ ಅವರ ದೇಹ ಚೆನ್ನಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಯಾರಿಗೆ ಹೊಟ್ಟೆ ಹಾಳಾಗಿರುತ್ತೆ ಅಂದ್ರೆ ಹೊಟ್ಟೆಯ ಭಾಗಗಳಲ್ಲಿ ಬಾಧೆಗಳು, ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಗ್ಯಾಸ್ ತುಂಬಿಕೊಳ್ತಕ್ಕಂತಹ ಸಮಸ್ಯೆಗಳಿರುತ್ತೆ, ಅವ್ರ ಶರೀರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೋಗ ರುಜಿನ ಇರುತ್ತೆ. ಈಗ ಹೊಟ್ಟೆ ಬಂದಿರುತ್ತೆ ನೋಡಿ, ಹೀಗೆ ಕೆಲ್ಸಕ್ಕೆ ಸೇರ್ಬೇಕಾದ್ರೆ, ಸರ್ಕಾರಿ ಕೆಲಸಕ್ಕೆ ಉದ್ಯೋಗ ಸೇರ್ಬೇಕಾದ್ರೆ ಎಲ್ಲ ಫಿಟ್ನೆಸ್ ಶಾಕ್ವಾಗಿ ತೆಳ್ಳಗೆ ಬೆಳ್ಳಗೆ ಹೇಗೋ ಒಂದು ರೀತಿಯಾಗಿ ಇರ್ತಾರೆ ಚೆನ್ನಾಗಿ. ಇನ್ನೇ ಸರ್ಕಾರಿ ಕೆಲಸ ಸಿಕ್ಬಿಡ್ತು, ನಮ್ಮ ದೇಹದ ಬಗ್ಗೆ ನಮಗೆ ಚಿಂತೆ ಇಲ್ಲ, ದುಡ್ಡು ಬರ್ತಾ ಇರುತ್ತೆ ಸರ್ಕಾರದ್ದು ಅಂತ ಏನ್ ಮಾಡ್ತಾರೆ, ಹೇಗ್ ಬೇಕು ಆಗ ಆಚರಣೆ ಮಾಡ್ತಾರೆ. ಹೊಟ್ಟೆ ಹಿಂಗೆ ಬಲೂನ್ ತರ ಊದ್ಕೊಂಡಿರುತ್ತೆ, ಹೀಗೆ ಕೈಕಾಲು ಸಣ್ಣ, ಹೊಟ್ಟೆ ದಪ್ಪ, ವಿಚಿತ್ರವಾಗಿ ಕಾಣಿಸ್ತಕ್ಕಂಥದ್ದು. ಇದಕ್ಕೆ ಕಾರಣ ನೆಗೆಟಿವಿಟಿ ಬಾಧೆ ಇರುವ ಕಾರಣದಿಂದ. ಬೇಕಾದ್ರೆ ಅವರ ದೇಹವನ್ನ, ಅವ್ರ ಹೊಟ್ಟೆಯನ್ನ ಸ್ಕ್ಯಾನ್ ಮಾಡಿಸಿದ್ರೆ ಆ ಹೊಟ್ಟೆಯಲ್ಲಿ ಆ ಮಾಂಸ ಇತ್ಯಾದಿಗಳು ಇರೋದೇ ಇಲ್ಲ, ಗ್ಯಾಸೇ ತುಂಬಿಕೊಂಡಿರುತ್ತೆ ಅರ್ಧ. ಈ ರೀತಿಯಾದಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗತ್ತಂತೆ, ಕೆಟ್ಟ ವಾಯು, ನೀವು ಸದಾ ಉಸಿರಾಡ್ತಾ ಇರ್ತಾರಲ್ಲ, ಆ ಉಸಿರನ್ನ ಕೆಟ್ಟ ವಾಯುವನ್ನಾಗಿ ಕನ್ವರ್ಟ್ ಮಾಡ್ತಾರೆ. ಯಾವಾಗ ಕೆಟ್ಟ ವಾಯು ಪೂರ್ಣ ದೇಹಾದ್ಯಂತ ಸೇರ್ಕೊಳ್ತಾ ಹೋಗುತ್ತೆ, ಆಗ ಮೈ ನೋವು ಬರೋದು, ಮೂಳೆಗಳೆಲ್ಲ ಆ ಶಕ್ತಿಯನ್ನು ಕಳ್ಕೊಳ್ತಾ ಹೋಗೋದು, ಹಾಗೆಯೇ ದೇಹಕ್ಕೆ ಆಹಾರ ತಿಂದಿದ್ದು ಸರಿಯಾಗಿ ಜೀರ್ಣ ಆಗೋದಿಲ್ಲ, ಮತ್ತೆ ಅದರಿಂದ ಸರಿಯಾದ ರಕ್ತ ರಸ ಉತ್ಪತ್ತಿ ಆಗೋದಿಲ್ಲ. ಲಾಲಾರಸ ಅಂತ ನಾವೇನ್ ಹೇಳ್ತೀವಿ, ಬಾಯಲ್ಲಿ ಬರ್ತಕ್ಕಂಥ ಉಗುಳು, ಉಗುಳು ಈಗ ನುಂಗ್ಕೋತೀವಲ್ಲ, ಈ ಉಗುಳು ಅದರ ಉತ್ಪತ್ತಿ ಆಗೋದಿಲ್ಲ. ಇದು ಉತ್ಪತ್ತಿ ಆಗ್ಲಿಲ್ಲ ಅಂದ್ರೆ ಮನುಷ್ಯನ ಸತ್ತೋಗ್ತಾನೆ. ನಂತರದಲ್ಲಿ ಇದು ಉತ್ಪತ್ತಿಯಾಗಿ ನಾವೀಗ ಉಗುಳನ್ನ ಏನ್ ನುಂಗ್ಕೊಂಡು ಅದು ಮತ್ತು ಈ ಆಹಾರದಲ್ಲಿ ಈ ಒಂದು ರಸ ಏನು ಉತ್ಪತ್ತಿ ಆಗುತ್ತೆ, ಆ ರಸ ಎರಡು ಕೂಡ ಸಮ್ಮಿಶ್ರಿತವಾಗಿ ರಕ್ತ ಉತ್ಪತ್ತಿ ಆಗುತ್ತೆ. ಇದೇ ಉತ್ಪತ್ತಿ ಆಗ್ಲಿಲ್ಲ ಅಂದ್ರೆ ನೀವ್ ಹೇಗ್ ಬದುಕ್ತೀರಾ?
ರಕ್ತನೇ ಇಲ್ಲ ಅಂದ್ರೆ ಹೇಗಾಗುತ್ತೆ? ದೇಹ ಇರ್ಲಿಕ್ಕೆ ಚಲಿಸ್ಲಿಕ್ಕೆ ಆಗೋದಿಲ್ಲ, ಬದುಕ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಹಾಳು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ. ಇದಕ್ಕೆ ಏನು ಮರಣಶಾಸನ ಅಂದ್ರೆ ಏನ್ ಮಾಡ್ಬೇಕು? ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ದೇಹವನ್ನ ಹೆಂಗೆ ಸ್ಟ್ಯಾಟಿಸ್ಟಿಕ್ ಆಗಿ ಇದೇ ರೀತಿಯಾಗಿ ಇರ್ಲಿಕ್ಕೆ ಬಿಡಬಾರ್ದು. ಮನುಷ್ಯ ಕೂತ್ಕೊಂಡ್ರೆ ಹಿಂಗೆ ಕೂತ್ಕೊಂಡಿರ್ತಾರೆ, ನಿಂತ್ಕೊಂಡ್ರೆ ಹಿಂಗೆ ನಿಂತ್ಕೊಂಡಿರ್ತಾರೆ, ಬಗ್ಗಾಡೋದಿಲ್ಲ, ವ್ಯಾಯಾಮ ಮಾಡೋದಿಲ್ಲ, ದೈಹಿಕ ಕ್ರಿಯೆಗಳನ್ನ ಮಾಡೋದಿಲ್ಲ. ಹಾಗೇನಾಗುತ್ತೆ, ಅವು ವಾಯುತತ್ವ ಯಥಾ ಪ್ರಕಾರವಾಗಿ ದೇಹದಂತೆ ವಾಪಸ್ಕೊಂಡು ಜೀವಾತ್ಮವನ್ನು ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ನಿಮ್ಮ ಜೀವಾತ್ಮ ಬಗ್ಗಾಡ್ತಾ ಇರುತ್ತೆ, ಯೋಗಾಭ್ಯಾಸವನ್ನು ಮಾಡ್ತಾ ಇರುತ್ತೆ, ಧ್ಯಾನವನ್ನು ಮಾಡ್ತಾ ಇರುತ್ತೆ, ಅಂತ ಸಂದರ್ಭದಲ್ಲಿ ಕೆಟ್ಟ ವಾಯುವಿನ ಸಂಗ್ರಹಕ್ಕೆ ಅವಕಾಶ ಆಗೋದಿಲ್ಲ. ಯಾಕೆಂದ್ರೆ ಅದಕ್ಕೆ ನೋವು ಬಾಧೆ ಆಗುತ್ತೆ. ಅವುಗಳು ಹೆಚ್ಚು ಹಿಂಗೆ ಬಗ್ಗಿದ್ರೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಇದು ಇದಕ್ಕೆಲ್ಲ ಟೈಮ್ ಸಿಗೋದಿಲ್ಲ. ಟೈಮ್ ಸಿಗೋದಿಲ್ಲ ಅಂದ್ರೆ ಏನು, ಈ ರೀತಿ ಆದಂಥ ಪಕ್ಷದಲ್ಲಿ ಆ ಮನುಷ್ಯನ ದೇಹವನ್ನು ಹಿಡಿದಿಟ್ಕೊಳ್ಳಿಕ್ಕೆ ಟೈಮ್ ಸಾಕೋಗೋದಿಲ್ಲ. ಇರೋದೇ ಇಪ್ಪತ್ನಾಲ್ಕು ಗಂಟೆ. ಮನುಷ್ಯ ಯೋಗ ಮಾಡ್ತಾ ಇರ್ತಾನೆ, ಧ್ಯಾನ ಮಾಡ್ತಾ ಇರ್ತಾರೆ, ಎಕ್ಸಸೈಸ್ ಮಾಡ್ತಾ ಇರ್ತಾರೆ, ವರ್ಕ್ ಮಾಡ್ತಾ ಇರ್ತಾರೆ, ಬಗ್ಗೋದು ಏಳೋದು ಕಾರ್ಯಗಳನ್ನ ಮಾಡ್ತಾ ಇದ್ರೆ ನಿಮ್ಮ ಇದರರ್ಥ ಏನು, ದೇಹ ಚಲನಶೀಲದಿಂದಿರಬೇಕು. ಮತ್ತು ಆಹಾರಗಳ ಸೇವನೆಯಲ್ಲಿ ಅರ್ಧ ಹೊಟ್ಟೆ ಆಹಾರ ಅರ್ಧ ಹೊಟ್ಟೆ ನೀರು ಅಂತ ನಾನು ಹೇಳಿರ್ತೇನೆ. ಬೇಕಾದ್ರೆ ಜೀರ್ಣ ಆದ್ರೆ ದಿನಕ್ಕೆ ಐದು ಸಾರಿ ತಿಂದೋದ್ರೆ ಆರು ಸಾರಿ ತಿನ್ನಿ, ಆಹಾರ ಸೇವನೆಯನ್ನು ಮಾಡಿ ಐದರಿಂದ ಆರು ಸಾರಿ ಸೇವನೆ. ಆದರೆ ಪೂರ್ಣ ಹೊಟ್ಟೆ ತುಂಬ ತಿಂದು ಗಡತ್ತಾಗಿ ನಿದ್ದೆ ಹೊಡಿತಾರೆ ಅಂತಾರಲ್ಲ, ಆ ರೀತಿಯಾಗಿ ಮಾಡಬೇಡಿ. ಬದಲಿಗೆ ಜೀರ್ಣ ಆಗ್ಲಿಕ್ಕೆ ಅವಕಾಶವನ್ನು ನೀಡಿ. ನೀವು ಬಗ್ಗಾಡ್ತಕ್ಕಂಥದ್ದು, ಎಕ್ಸಸೈಸ್ ಮಾಡ್ತಕ್ಕಂಥದ್ದು, ಕಾರ್ಯಾವಳಿಗಳನ್ನ ಮಾಡ್ತಕ್ಕಂಥದ್ದು ಅಗತ್ಯ. ಈ ಕೆಲವ್ರು ಏನ್ ಮಾಡ್ತಾರೆ, ಸ್ಟೇಬಲ್ ಆಗಿ ಕೂತ್ಕೊಂಡೇ ಕಾರ್ಯವನ್ನು ಮಾಡ್ಬೇಕು. ಸರ್ಕಾರಿ ಹುದ್ದೆಗಳಿದ್ರೆ, ಪ್ರೈವೇಟ್ ಹುದ್ದೆಗಳಿದ್ರೆ, ಅಥವಾ ಅವ್ರದೇ ಬಿಸ್ನೆಸ್ ಇದ್ರೆ, ಅಂಗಡಿ ಇತ್ಯಾದಿ ಇದ್ರೆ ಕೂತ್ಕೊಂಡೇ ದುಡ್ಡು ತಗೊಳ್ಳೋದು, ಕೂತ್ಕೊಳ್ಳೋದು, ಲೆಕ್ಕಾಚಾರ ಮಾಡೋದು, ಇದೇ ಆಗೋಗಿರುತ್ತೆ. ಅದೇ ಅದರಿಂದ ಏನಾಗುತ್ತೆ, ಅವುಗಳಿಗೆ ಪೂರ್ಣ ಒಂದು ರೀತಿಯಾಗಿ ಬಲ ಸಿಗುತ್ತೆ. ಕೆಟ್ಟ ವಾಯುತತ್ವವನ್ನ ಶರೀರದಾದ್ಯಂತ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಆ ವಾಯುತತ್ವವನ್ನು ಈಗ ಗ್ಯಾಸ್ಟ್ರಿಕ್ ಹೋಯ್ತು, ಏನಾಯ್ತಪ್ಪ, ಅವುಗಳ ಗ್ಯಾಸೇ ಅವುಗಳಲ್ಲಿ ಇರ್ತಕ್ಕಂಥದ್ದು ವಾಯುತತ್ವನೇ ಅವುಗಳಿಗೆ ಶಕ್ತಿ. ಈಗ ವಾಯುತತ್ವವೇ ಜಾಸ್ತಿ ಇಲ್ಲ ಅಂತ ಅಂದ್ರೆ ಈಗ ಮನುಷ್ಯ ಹೇಗೆ ಹಿಂಗ್ ಒಣಗೋಗ್ತಾನೆ ಸಣ್ಣಕ್ಕೆ, ಅದೇ ರೀತಿಯಾಗಿ ಅವು ಶಕ್ತಿಹೀನವಾಗ್ತಾವೆ. ಯಾವಾಗ ನೆಗೆಟಿವಿಟಿ, ಕೆಟ್ಟ ವಾಯುತತ್ವಗಳ ಸಂಗ್ರಹ ಅದನ್ನ ಮಾಡ್ಕೊಳ್ಳಿಕ್ಕಾಗೋದಿಲ್ಲ ಅಥವಾ ಅದನ್ನ ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ, ವಾಯುತತ್ವ ಕಡಿಮೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ಅವುಗಳು ಶಕ್ತಿಹೀನ ಆಗ್ತಾವೆ. ಇದು ಮರಣಶಾಸನವಲ್ಲವೇ? Hundred percent. ಅವುಗಳಿಗಿರ್ತಕ್ಕಂಥ ನಮಗಿರ್ತಕ್ಕಂಥದ್ದು ಹೇಗೆ ದೇಹ ನಮ್ಗೆ ಹೇಗೆ ಆಧಾರ, ಇದರಲ್ಲಿ ಜಲತತ್ವ ಹೇಗೆ ಆಧಾರ, ಹಾಗೆ ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ. ಬುದ್ಧಿ ಇದ್ರೂ ಕೂಡ ಈ ದೇಹ ನಡ್ಸ್ಕೊಳ್ಳಿಕ್ಕೆ ಸಾಧ್ಯ, ಬುದ್ಧಿ ಇಲ್ದೋದ್ರೂ ನಡ್ಸಕ್ಕಾಗೋದಿಲ್ಲ. ಹಾಗೆ ಅವುಗಳಿಗೆ ಮುಖ್ಯವಾಗಿ ಇರ್ತಕ್ಕಂಥದ್ದು ವಾಯುತತ್ವ. ಅವುಗಳನ್ನ ನಾವು ಸರಿ ಮಾಡ್ಕೊಳ್ಳಿ, ಅವುಗಳನ್ನ ನಾವು ಕರೆಕ್ಟ್ ಮಾಡ್ಕೊಳ್ಳಿ, ತಪ್ಪು ಮಾಡ್ಕೊಂಡಿದ್ರೆ ಭಗವಂತನ ಧ್ಯಾನ ಸ್ಮರಣೆ ಮಾಡ್ಲಿ, ಸಕಾರಾತ್ಮಕವಾಗ್ಲಿ. ಆದರೆ ಇನ್ನೊಂದು ದೇಹಕ್ಕೆ ಸೇರಿ ಇನ್ನೊಂದು ಜೀವಕ್ಕೆ ನೋವು ಬಾಧೆಯನ್ನು ಕೊಡಬಾರ್ದು. ಮನುಷ್ಯನನ್ನ ಮನುಷ್ಯನನ್ನಾಗಿ ಬದುಕಲಿಕ್ಕೆ ಬಿಡಬೇಕು. ಅಂತ ಸಂದರ್ಭದಲ್ಲಿ ಈಗ ಅವುಗಳಿಗಿರ್ತಕ್ಕಂಥದ್ದೇನು, ಅವುಗಳ ಶಕ್ತಿ ವಾಯು. ಕೆಟ್ಟ ವಾಯು ದೇಹದಲ್ಲಿ ಸಂಗ್ರಹವಾಗದಂತೆ ನೋಡ್ಕೊಳ್ತಕ್ಕಂಥದ್ದು ನಿಮ್ಮ ಅಭ್ಯಾಸ ಮಾಡ್ಕೊಳ್ಳಿ. ಈ ಅಭ್ಯಾಸವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ತಂತ್ರ ಮಂತ್ರ ಮಾಡಿದ್ರು ಬೇರೆ ನೆಗೆಟಿವಿಟಿ ಬಾಧೆಗಳಿದ್ರೂ ಕೂಡ ದೇಹದಲ್ಲಿ ಬಾಧೆಯನ್ನು ಕೊಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ಶರೀರ ಶಕ್ತಿಶಾಲಿಯಾಗಿದ್ರೆ ಆ ವಯಸ್ಸಿನ ಮದ ಇದೆ, ಅವನನ್ನು ಬಗ್ಸ್ಲಿಕ್ಕೆ ಆಗೋದಿಲ್ಲ ಅಂತಂತ್ರದವ್ರು ಮಾತಾಡ್ತಕ್ಕಂಥದ್ದನ್ನು ನಿಮ್ಗೆ ಕೇಳಿಲ್ಲ ನೀವು. ಹೇಗೆ ಮಾತಾಡ್ತಾವೆ ಆತ್ಮಗಳು, ಹೇಗೆ ಮಾತಾಡ್ತವೆ ಅಂದ್ರೆ ಶರೀರದಲ್ಲಿ ಅವನಿಗೆ ಶಕ್ತಿ ಇದೆ, ಅವನನ್ನು ಬಗ್ಸ್ಲಿಕ್ಕೆ ಆಗೋದಿಲ್ಲ. ನಾವು ಆ ಶರೀರದಾದ್ಯಂತ ಹಿಂಗೆ ವ್ಯಾಪಿಸ್ಕೋಬೇಕು ಅಂತಂದ್ರೆ ಕಷ್ಟ ಇದೆ, ಅದಕ್ಕೆ ಒಬ್ರು ಸಾಕಾಗೋದಿಲ್ಲ. ಐದಾತ್ಮ ಐದ ಐದಾತ್ಮನಾದ್ರೂ ಬೇಕು, ಹತ್ತಾತ್ಮನಾದ್ರೂ ಬೇಕು, ಡೈವರ್ಟ್ ಮಾಡೋದಕ್ಕೆ ನೂರಾತ್ಮನಾದ್ರೂ ಬೇಕು ಅಂತ ಮಾತಾಡ್ತಾವೆ, ಚರ್ಚೆ ಮಾಡ್ತಾ ಆ ರೀತಿಯಾಗಿ ಬಂದು ಸೇರ್ಕೋತಾವೆ. ದೇಹದಲ್ಲಿ ಆ ರೀತಿಯಾಗಿ ಅಡಕವಾಗ್ತಾವೆ, ಜೀವನದಲ್ಲಿ ಅಡಕವಾಗ್ತಾವೆ, ಬಗ್ಗಿಸ್ತಕ್ಕಂಥ ಕಾರ್ಯ ಮಾಡ್ತಾವೆ, ಮನುಷ್ಯನ ಡಿಸ್ಟರ್ಬ್ ಮಾಡ್ತಾವೆ, ಅವಸರದಲ್ಲಿ ಇಡ್ತಾವೆ, ಬುದ್ಧಿ ವಿಚಾರವನ್ನ ಸಕಾರಾತ್ಮಕವಾಗಿ ಬಳಸ್ಲಿಕ್ಕೆ ಬಿಡೋದಿಲ್ಲ. ಇಂಥದ್ದೆಲ್ಲಾ ಕಾರ್ಯಾವಳಿಗಳು ಕೂಡ ನಡೀತವೆ. ಅದು ಬೇರೆ ಟಾಪಿಕ್. ಆದ್ರೆ ಈ ಒಂದು ವಿಡಿಯೋದ ಟಾಪಿಕ್ ಅಂದ್ರೆ ವಿಶೇಷವಾಗಿ ನಿಮ್ಮ ದೇಹದಲ್ಲಿ ವಾಯು ಸೇವನೆಯನ್ನು ಮಾಡ್ತಾ ನಿಮ್ಮ ಜೀವಾತ್ಮ ಮಾತ್ರ ಸಕಾರಾತ್ಮಕವಾಗಿ ಸೇವನೆಯನ್ನು ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಆದ್ರೆ ನೆಗೆಟಿವಿಟಿಯ ವಾಯುತತ್ವವನ್ನು ಸೇವನೆ ಮಾಡ್ಕೊಂಡು ಎಕ್ಸ್ಟೆಂಡ್ ಮಾಡ್ಕೊಬಿಡುತ್ತೆ, ತನ್ನ ಶಕ್ತಿಯನ್ನು ಬಲ ಮಾಡ್ಕೊಳ್ಳುತ್ತೆ. ಗಾಳಿ ಹೆಚ್ಚಾದ್ರೆ ಬೇಕಾದ್ರೆ ನೀವೊಂದು ಟೈರಲ್ಲಿ ಗಾಳಿ ಇರ್ತಕ್ಕಂಥ ಟೈರನ್ನು ಬೇಕಾದ್ರೆ ಎತ್ತಿ ಎತ್ತಲಿ ಎತ್ತಲಿಕ್ಕೆ ಮೇಲಕ್ಕೆ ಆಗುತ್ತೇನಾ? ಆಗೋದಿಲ್ಲ. ತೂಕ ಇದ್ರೆ ಲಾರಿ ತಗೊಳ್ಳಿ, ಏ ಸಣ್ಣ ಪೈ ಟೈರ್ ಆದ್ರೆ ನಾನು ಎತ್ತೇನೆ, ಓ ಸೈಕಲ್ ಟೈರ್ ನನಗೇನೋ ಎತ್ತಲಿಕ್ಕೆ ಆಗದೆ ಆಗದಂಗೆ ಏನಾಗುತ್ತೆ, ಅವ್ ನಾನು ಎತ್ತೇನೆ, ಅರ್ಧೇ ಕೈಲಿ ಎತ್ತೀನಿ ಬೇಕಾದ್ರೆ ಅಂತಾರೆ ಹೆಣ್ಮಕ್ಳು ಅಂತ ಗಂಡ್ಮಕ್ಳು. ಅಲ್ಲಿ ಅದೆಲ್ಲ ವಿಷಯ. ಒಂದು ಲಾರಿ ಟೈರ್ ಇದೆ, ಗಾಳಿ ತುಂಬಿದ್ದು, ಇನ್ನೊಂದು ಗಾಳಿ ತುಂಬದೇ ಇರೋದು ಟೈರ್ಗಳನ್ನ. ಗಾಳಿ ಯಾವ್ದನ್ನ ತುಂಬಿರ್ತಾರೆ ಅದನ್ನ ಅಲ್ಲಾಡ್ಸ್ಲಿಕ್ಕೆ ಆಗೋದಿಲ್ಲ. ಪ್ಯಾರಾಚೂಟ್ ಅದು ಕೂಡ ಗಾಳಿ ತುಂಬಿಕೊಂಡೇ ಮೇಲಕ್ಕೆ ಹೋಗೋದು ಅಲ್ವಾ? ಗಾಳಿಗೆ ಬಲ ವಾಯುದೇವ, ವಾಯುಪುತ್ರ ಶ್ರೀ ಹನುಮತೆ. ಹಾ ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡಿ, ವಾಯುಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿ. ಅದರಿಂದಾಗಿ ಸಕಾರಾತ್ಮಕ ವಾಯು ಸೇವನೆಯನ್ನ ನೀವೇನ್ ಮಾಡ್ತೀರಾ, ಆಮ್ಲಜನಕ ಆಮ್ಲಜನಕವನ್ನು ಸೇವನೆ ಮಾಡಿದ ಅವೇನ್ ಅವೇನ್ ಮಾಡ್ತಾವೆ, ಅವುಗಳ ಶಕ್ತಿಯನ್ನ ಕನ್ವರ್ಟ್ ಮಾಡ್ತಾವೆ, ವಾಯುವನ್ನು ಹೆಚ್ಚುಗೊಳಿಸ್ಕೋತಾವೆ. ಅದರಿಂದಾಗಿ ಗ್ಯಾಸ್ ಅಂತ ನೀವೇನ್ ಗ್ಯಾಸ್ಟ್ರಿಕ್ ಅಂತ ಮಾತ್ರ ತಗೋತಾ ಇರ್ತೀರಿ ಬೆಳಗ್ಗೆ ಸಾಯಂಕಾಲ, ಹಾ ಇದದೇ ಯಾವಾಗ ಆ ಗ್ಯಾಸ್ ಹೋಗುತ್ತೆ ಅವುಗಳಿಗೆ, ಈಗ ಟೈರಲ್ಲಿ ಇದ್ದ ಗಾಳಿನ ಬಿಟ್ರೆ ಟೈರ್ ಯಾಕೆ ಪಂಚರ್ ಆದಂಗೆ ಆಗುತ್ತೆ, ಆ ರೀತಿಯಾಗಿ ಆಗ್ತಾ. ಅದಕ್ಕೋಸ್ಕರ ದೇಹದಲ್ಲಿನ ಆ ಕೆಟ್ಟ ವಾಯು ಸಂಗ್ರಹ ಆಗ್ಲಿಕ್ಕೆ ಬಿಡಬೇಡಿ. ವ್ಯಾಯಾಮ ಇತ್ಯಾದಿ ಕಾರ್ಯಗಳನ್ನ ನೀವು ಮಾಡಿ, ಹಾಗೆ ಧ್ಯಾನ ಇತ್ಯಾದಿ ಮಾಡಿ. ಆಹಾರ ಸೇವನೆಯಲ್ಲಿ ಕೂಡ ನಿಯಮಿತ ಸ್ಥಿತಿ, ಜೀರ್ಣಕ್ರಿಯೆಗಳಿಗೆ ಪ್ರಾಧಾನ್ಯತೆ ಮತ್ತು ಹೊಟ್ಟೆಯನ್ನು ಶುದ್ಧೀಕರಣಗೊಳಿಸೋದಕ್ಕೆ ಬೆಳಗ್ಗೆ ಟೈಮು ತಳು ಬೆಚ್ಚಗಿನ ನೀರನ್ನು ಒಂದು ಲೋಟ ಕುಡಿದು ಒಂದು ಕಾಲು ಗಂಟೆ ಹತ್ತು ನಿಮಿಷ ಅರ್ಧ ಗಂಟೆ ಆ ಖಾಲಿ ಹೊಟ್ಟೆಯನ್ನು ಬಿಡ್ತಕ್ಕಂಥದ್ದನ್ನು ಮಾಡಿ. ಆ ವಾರದಲ್ಲಿ ಒಂದಿನ ಅಥವಾ ತಿಂಗಳಲ್ಲಿ ಒಂದ್ಸಾರಿನಾದ್ರೂ ಉಪವಾಸ ವ್ರತಗಳ ಅಭ್ಯಾಸವನ್ನು ಮಾಡಿ, ದೈ ದೈವಿಕ ಕಾರ್ಯಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಭಗವಂತನ ಸ್ಮರಣೆ ಮಾಡಿ, ಪ್ರಾರ್ಥನೆ ಮಾಡಿ, ಭಕ್ತಿ ಆಚರಣೆ ಮಾಡಿ, ಯಥಾಶಕ್ತಿಮತಿ ಸಾಧ್ಯವಾದರೆ ನೀವು ಸಾತ್ವಿಕವಾಗಿದ್ದಂಥ ಪಕ್ಷದಲ್ಲಿ ಮಾಂಸಾಹಾರ ಇತ್ಯಾದಿ, ಈರುಳ್ಳಿ ಬೆಳ್ಳುಳ್ಳಿ ಇತ್ಯಾದಿ ಸೇವನೆಗಳನ್ನು ನೀವು ಮಾಡ್ಲಿ ಮಾಡೋದಿಲ್ಲ ಅನ್ನೋದಾದ್ರೆ ಮಂತ್ರಗಳ ಜಪತಪಗಳನ್ನು ಕೂಡ ಮಾಡ್ಬೋದು. ನೀವು ಶ್ರೇಯಸ್ಕರ, ಬ್ರಹ್ಮನ ಅಂಶ. ಅದರಿಂದಾಗಿ ನಿಮ್ಮ ಬ್ರಹ್ಮನ ಅಂಶವನ್ನ ನಿಮ್ ನಿಮ್ಮಲ್ಲಿ ನೀವು ಕಣ್ಣಾರೆ ತಿಳ್ಕೊಳ್ಳಿಕ್ಕೆ, ಕಣ್ಣಾರೆ ಕಂಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ನೀವು ನಿಷ್ಠೆಯಿಂದ ಮಾಡ್ಬೋದು. ಇದರಿಂದ ನಿಮಗೆ ಸದಾಕಾಲ ಒಳಿತೆ ಹೊರತು ಹಾನಿಯಂತೂ ಖಂಡಿತ ಇಲ್ಲ. ಈ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಒಳ್ಳೇದು ಅಂತ ಇದ್ರೆ ಅದು ನಿಮ್ಮ ಬ್ರಹ್ಮತತ್ವ.
ಪರಮಾತ್ಮ ಆ ಪರಮಾತ್ಮನ ಅಂಶ ಆ ಬ್ರಹ್ಮತತ್ವ. ಅದರಿಂದಾಗಿ ನಿಮ್ಮನ್ನ ನೀವು ಚೆನ್ನಾಗಿ ತಿಳ್ಕೋಬೇಕು ಅಂದ್ರೆ ಇದಕ್ಕಿಂತ ಶ್ರೇಷ್ಠವಾದದ್ದು ಮತ್ತೊಂದು ಯಾವುದು ಇಲ್ಲ. ಅದಕ್ಕೋಸ್ಕರ ನಿಮ್ಮನ್ನ ನೀವು ಸಹಜವಾಗಿ ಸಕಾರಾತ್ಮಕವಾಗಿ ಪರಿವರ್ತಿಸಿಕೊಳ್ಳುವ ನಿಟ್ಟಿನಲ್ಲಿ ಭಗವಂತನನ್ನ ಪೂಜೆ ಪ್ರಾರ್ಥನೆಯನ್ನ ಮಾಡಿ, ಯಥಾ ಶಕ್ತಿಮತಿ ಭಕ್ತಿ ಆಚರಣೆಗಳನ್ನ ಮಾಡಿ, ಮಂತ್ರ ಜಪದ ಮೊದಲೇ ನಾನು ಹೇಳಿದ್ಮೇಲೆ ಅದನ್ನ ಆಚರಣೆಯನ್ನು ನೀವು ಮಾಡೋದಾದ್ರೆ ಮಂತ್ರಗಳನ್ನು ಕೂಡ ಪಠಣೆಯನ್ನು ಮಾಡ್ಬೋದು. ನಿಮ್ಮ ಮೂಲ ಸಕಾರಾತ್ಮಕ ಅಸ್ತಿತ್ವವನ್ನು ಜಾಗೃತಗೊಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯ ಮಾಡಿ. ಯಾವ ಆತ್ಮಗಳು ಕೂಡ ಏನು ಮಾಡಲಿಕ್ಕೆ ಆಗೋದಿಲ್ಲ. ಭಗವಂತನ ಮುಂದೆ ಯಾರ ಯಾವ ಕಾರ್ಯಗಳು ಕೂಡ ನಡೆಯೋದಿಲ್ಲ. ಅದರಿಂದಾಗಿ ಮುಂದಿನ ಜನ್ಮಕ್ಕೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳಿಕ್ಕೆ ಅವು ತಯಾರಿದ್ರೆ, ಲೆಕ್ಕಾಚಾರಕ್ಕೋಸ್ಕರ ಈಗ ನನಗೆ ಅವನು ಬಾಧೆ ಕೊಟ್ಟನಾದ್ರೆ ಆ ಆತ್ಮಗಳೇ ಆಗ್ಲಿ, ಯಾವ್ದಾದ್ರು ಒಂದು ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ ಇರ್ತವೆ. ಯಾವುದೋ ಒಂದು ವಿಡಿಯೋ ಹಾಕಿದೆ ಗ್ರೂಪಲ್ಲಿ, ಹಾ ಪ್ರಾಣಿಗಳ ರೂಪದಲ್ಲಿ ನಾನು ಹುಟ್ಟಿ ಆಗ್ಲೇ ಅವ್ನು ಆ ಮನುಷ್ಯನ ಜೀವ ತೆಗಿತೀನಿ ಅಂತ ಅನ್ಕೋತಾವೆ. ಈ ರೀತಿಯಾಗಿ ಎಲ್ಲ ಇರ್ತವೆ. ದ್ವೇಷ ಎಂತಕ್ಕಂಥದ್ದೆಲ್ಲ ಇರುತ್ತಲ್ಲ, ಒಂದು ಪ್ರಾಣಿ ಆಗಾದ್ರೂ ಕೂಡ ಬಿಡೋದಿಲ್ಲ. ಇಷ್ಟರ ಮಟ್ಟಿಗೆ ಆ ಒಂದು ಆ ಮನುಷ್ಯನಲ್ಲಿ ಆ ಒಂದು ದ್ವೇಷ ಎಂಬತಕ್ಕಂಥದ್ದು ಇರ್ತ. ಅದರಿಂದಾಗಿ ಅದನ್ನೆಲ್ಲ ಈಗಲೇ ಮುಕ್ತಾಯ ಮಾಡ್ಕೋಬೇಡಿ, ಕಳಿಸ್ಬಿಡಿ. ಅವ್ನು ಯಾವಾಗ ವಾಯುತತ್ವ ಕಡಿಮೆ ಆಗ್ತವ ಆಗ ನೀವು ಭಗವಂತನಲ್ಲಿ ಪ್ರಾರ್ಥನೆ, ಪೂಜೆ ಇತ್ಯಾದಿಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅವ್ರು ಹಿಡಿದು ಯಾವ ಕಡೆಗಾರು ಬಿಡ್ತಾರೆ ಅಥವಾ ಎಲ್ಲಾರು ಶಿಕ್ಷೆ ಏನಾದರೂ ಕೊಡ್ತಾರೆ. ಈ ರೀತಿಯಾಗಿ ಅವುಗಳಿಗೆ ಮರಣ ಶಾಸನವನ್ನು ಬರಿಬೋದು. ವಾಯುತತ್ವ ಸಂಗ್ರಹವಾಗದಂತೆ ನೋಡ್ಕೊಳ್ಳಿ. ಈ ರೀತಿ ಸಂಗ್ರಹ ಆಗದಿದ್ದಂಥ ಪಕ್ಷದಲ್ಲಿ ನಿಮ್ಮ ದೇಹದ ಮೇಲೆ, ನಿಮ್ಮ ಜೀವಾತ್ಮದ ಮೇಲಿನ ಕಂಟ್ರೋಲ್ ನಿಮ್ಗಿರುತ್ತೆ. ಈ ಜೀವನದಲ್ಲಿ ಮನುಷ್ಯ ಜೀವನ ಹೇಗಿರುತ್ತೆ ಎಂತಕ್ಕಂಥ ಅನುಭವವನ್ನು ಪಡೆದು ನೀವು ಯಶಸ್ವಿ ಪೂರ್ಣ ಜೀವನವನ್ನು ನಡೆಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ತುಗಳು ಮಾಯ್ಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೊ.